Sir, G K S Kannadaಕ್ಕೆ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಫಿಶ್ ಅಕ್ವೇರಿಯಂ ಬಂದಿದ್ದೀವಿ. ಅವ್ರ ಫಿಶ್ ಅಕ್ವೇರಿಯಂ ಓನರ್ ಜೊತೆ ಮಾತಾಡೋಣ ಬನ್ನಿ, ಫಿಶ್ ಏನಾರು ವೆರೈಟಿ ಸಿಗುತ್ತೆ ಅಂತ. ನಮಸ್ಕಾರ ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಮಹೇಶ್ ಅಂತ.
ಓಕೆ.
ಸೊ ನಮ್ಮದು ಫಾರ್ಮ್ ನೇಮ್ ಬಂದ್ಬಿಟ್ಟು ಎಚ್ ಎಸ್ ಪ್ರೀಮಿಯಂ ಫ್ಲೋರನ್ ಅಂತ.
ಓಕೆ.
ಸೊ ನಮ್ಮ ಫಾರ್ಮಲ್ಲಿ ಬಂದ್ಬಿಟ್ಟು ಮೇನ್ ಆಗಿ ಫ್ಲೋರನ್ಗೆ ನಾವು ಬ್ರೀಡಿಂಗ್ ಮಾಡಿ ಮತ್ತೆ ನಾವು ರಿಟೇಲ್ಗೆ ಹೋಲ್ಸೇಲ್ಗೆ ಕೊಡ್ತೀವಿ ನಾವು.
ಓಕೆ.
ಸೊ ನಮ್ಮ ಬಂದ್ಬಿಟ್ಟು ಯಾವುದೇ ರೀತಿಯಾಗಿ ಲೋ ಬಜೆಟ್ ಹೈ ಬಜೆಟ್ ಅನ್ನೋದಿರಲ್ಲ, ಎಲ್ಲ ಬೆಸ್ಟ್ ಪ್ರೈಸಲ್ಲಿ ಇರುತ್ತೆ.
ಓಕೆ. ಓಕೆ.
Average price.
ಹ್ಞೂ.
ಸೊ ಮಾರ್ಕೆಟ್ಗೆ ಏನು ಪ್ರೈಸಲ್ಲಿ ಕೊಡ್ತಾರೆ ಅದಕ್ಕಿಂತ ನಾವು ಬೆಸ್ಟ್ ಪ್ರೈಸಾಗಿ ಕೊಡ್ತೀವಿ. ಅದಕ್ಕಿಂತ ಕ್ವಾಲಿಟಿ ಕೂಡ ನಾವು ಟಾಪ್ ಗ್ರೇಡ್ ಕ್ವಾಲಿಟಿ ಕೊಡ್ತೀವಿ.
ಓಕೆ. ಹ್ಞೂ.
ಯಾಕಂದ್ರೆ ನಾವು ಮೇನ್ಲಿ ಮಾಡ್ತಾ ಇರೋದು ಪ್ರೀಮಿಯಂ ಕ್ವಾಲಿಟಿ ಫ್ಲೋರನ್.
ಸರ್, ಈಗ ಫಿಶ್ ಅಕ್ವೇರಿಯಂ ಅಂಗಡಿಲಿ ಸಿಗುತ್ತೆ. ಈ ಫಿಶ್ ಫಾರ್ಮ್ ಅಂದರೆ ಏನು ಸ್ವಲ್ಪ ಕಸ್ಟಮರ್ ತಿಳಿಸ್ಕೊಡೋಕ್ಕಾಗತ್ತಾ ದಯವಿಟ್ಟು?
ಸರ್, ಫಿಶ್ ಶಾಪ್ ಅಂದ್ರೆ ಅವರು ಈಗ ತಗೊಂಡ್ಬಂದು ಸೇಲ್ ಮಾಡೋದು, ಅದು ಫಿಶ್ ಶಾಪ್.
ಹಾಂ. ಓಕೆ. ಓಕೆ.
ಫಾರ್ಮ್ ಅಂದ್ರೆ ನಾವು ಪೇರೆಂಟ್ ನ ಸೆಲೆಕ್ಟ್ ಮಾಡಿ ನಾವೇ ಬ್ರೀಡ್ ಮಾಡಿ ಟಾಪ್ ಕ್ವಾಲಿಟಿ ಪೇರೆಂಟ್ ನ ಸೆಲೆಕ್ಟ್ ಮಾಡಿ ಬ್ರೀಡ್ ಮಾಡಿ ಅದರಿಂದ ಬರೋ ಮರಿನ ಟಾಪ್ ಕ್ವಾಲಿಟಿ ಆಗಿರೋ ಮರಿನ ನಾವು ಸೇಲ್ ಮಾಡ್ತೀವಿ.
Okay. ಓಕೆ. ಓಕೆ.
ಸೊ ಅದು ಬಂದ್ಬಿಟ್ಟು ನಮಗೆ ರಿಟೇಲ್ ಕಸ್ಟಮರು ತಗೊಂಡೋಗ್ಬೋದು, ಹೋಲ್ಸೇಲ್ ಕಸ್ಟಮರು ಕೂಡ ತಗೊಂಡೋಗ್ಬೋದು.
ಹಾಂ. ಓಕೆ.
ರಿಟೇಲ್ ಆಗಿರಿ ಹೋಲ್ಸೇಲ್ ಆಗಲಿ ಪ್ರೈಸ್ ಯಾವುದೇ ರೀತಿಯಲ್ಲಿ ವೇರಿಯೇಬಲ್ ಇರಲ್ಲ. ಸೊ ಅವ್ರಿಗೇನು ರಿಟೇಲ್ ಅವ್ರಿಗೆ ಅಮೌಂಟ್ ಏನು ಹೋಗುತ್ತೆ, ಹೋಲ್ಸೇಲ್ ಅವ್ರಿಗೆ ಅದಕ್ಕಿಂತ ಕಮ್ಮಿ ಇರುತ್ತೆ.
ಹ್ಞೂ.
ಅಂದ್ರೆ ಅವ್ರು ಹೋಲ್ಸೇಲ್ ಬಂದ್ಬಿಟ್ಟು ಜಾಸ್ತಿ ಅಮೌಂಟ್ ಕ್ವಾಂಟಿಟಿಯಲ್ಲಿ ತಗೊಂಡೋಗ್ಬೇಕು.
ಓಕೆ. ಸಿಂಗಲ್ ಕಸ್ಟಮರ್ ಬಂದರೆ ಕೊಡಲ್ಲ?
ಸಿಂಗಲ್ ಕಸ್ಟಮರ್ ಕೊಡ್ತೀವಿ ನಾವು, ಅದು ರಿಟೇಲ್ ಪ್ರೈಸ್ ಇರುತ್ತೆ, ಅದು ಬೆಸ್ಟ್ ಪ್ರೈಸ್ ಕೊಡ್ತೀವಿ ನಾವು.
ಓಕೆ. ಓಕೆ. ಓಕೆ ಸರ್, ಈಗ ನಿಮ್ಮ ಹತ್ರ ಯಾರ್ಯಾರು ಮೀನು ಇರುತ್ತೆ ಇಲ್ಲಿ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಕೊಂಬನ್ನಿ ಸರ್, ಯಾರ್ಯಾರು ಮೀನು ಇದೆ ಅಂತ ಇಲ್ಲೆಲ್ಲ.
ಸರ್, ಈಗ ನಮ್ಮ ಹತ್ರ ಬಂದ್ಬಿಟ್ಟು S R D K M ಎಲ್ಗಳಿದೆ.
Okay.
S R D K M ಎಲ್ಗಳು ಇವೆಲ್ಲ ಬಂದ್ಬಿಟ್ಟು ಥೈಲ್ಯಾಂಡ್ ಇಂಪೋರ್ಟೆಡ್ ಕೆ ಎಮ್ ಎಲ್ಗಳು.
ಹಾಂ. ಹಾಂ.
ಸೊ ಇದು ಡಿಮ್ಯಾಂಡ್ ಆಗಿ ಕೇಳ್ತಾರ ಜನಕ್ಕೋಸ್ಕರ ನಾವು ತರಿಸಿದ್ವಿ ನಾವು.
ಹಾಂ.
ಸೊ ನಮ್ಮಲ್ಲಿ ಒಂದು ನೂರು ಪೀಸ್ ಏನೋ ತರಿಸಿದ್ವಿ.
ಹ್ಞೂ.
ಈಗ ರಿಮೈನಿಂಗ್ ನಮ್ಮ ಹತ್ರ ಟ್ವೆಂಟಿ ಪೀಸಸ್ ಅಷ್ಟೇ ಲಾಸ್ಟ್ ಉಳ್ಕೊಂಡಿರೋ ಸ್ಟಾಕ್.
ಓಕೆ.
ಸೊ ಇದೆಲ್ಲ ಪ್ರೈಸ್ ಹೇಳ್ಬೇಕಂದ್ರೆ ಬೇರೆ ಕಡೆ ಎಲ್ಲ ನಾವು ಕೇಳಿದ್ರೆ ಒಂದು ಏಟ್ ಹಂಡ್ರೆಡ್ ತೌಸಂಡ್ ಆ ರೇಂಜ್ ಹೇಳ್ತಾರೆ.
ಇದು ಯಾವ ಮೀನುಗಳು ಸರ್? ಸ್ವಲ್ಪ ಹಂಗೆ ಎಕ್ಸ್ಪ್ಲೇನ್ ಇದು.
ಇದೆಲ್ಲ S R D K M L ಬರುತ್ತೆ. ಅದೇ Chilli red ಇದೆಲ್ಲ ಹೇಳ್ತಾರಲ್ಲ, ಸೊ ಆ ರೀತಿಯಲ್ಲಿ ಇದು S R D K M L.
S R D K M L. ಹಾಂ. Okay.
So ಇದು ಬಂದ್ಬಿಟ್ಟು ಎಸ್ ಆರ್ ಡಿನೂ ಅಲ್ಲ ಕೆ ಎಮ್ ಎಲ್ ಅಲ್ಲ, ಎರಡು ಮಿಕ್ಸ್ ಮಾಡಿರೋ ಬಂದಿರೋ ಜೆನೆಟಿಕ್ ಇದು.
ಓಕೆ.
ಸೊ ಈ ಜೆನೆಟಿಕ್ ಅಲ್ಲಿ ಏನಾಗುತ್ತೆ ಅಂದ್ರೆ ಪಲ್ಸ್ ಮಾರ್ಕಿಂಗ್ ಆಗಿರ್ಬೋದು, ಹೆಡ್ ಪೊಟೆನ್ಶಿಯಲ್ ಆಗಿರ್ಬೋದು, ಸೈಜ್ ಗ್ರೋತ್ ಆಗಿರ್ಬೋದು, ಸೂಪರ್ ಆಗಿ ಬರುತ್ತೆ.
ಹ್ಞೂ. Okay sir.
So ಇದ್ರ ಬಂದ್ಬಿಟ್ಟು ವಿಶೇಷ ಏನಂದ್ರೆ ಪೇರೆಂಟ್ ಎರಡು ಕೂಡ ಕಾಕ್ ಇರೋ ಪೇರೆಂಟ್.
ಓಕೆ.
ಸೊ ಕಾಕ್ ಇರೋ ಪೇರೆಂಟ್ ಇಂದ ಯಾವುದೇ ರೀತಿಯಾಗಿ ಅವ್ರಿಗೆ ಫಿಯರ್ ಮಾಡಂಗಿಲ್ಲ, ಹೆಡ್ ಬರುತ್ತೋ ಬರಲ್ವೋ ಅಂತ.
ಓಕೆ.
ಹಂಡ್ರೆಡ್ ಪರ್ಸೆಂಟ್ ಹೆಡ್ ಬರುತ್ತೆ.
ಓಕೆ.
ಸೊ ಮೇ ಬಿ ಅವ್ರಿಗೆ ಮೇಲ್ ಅಂತ ಹೋದ್ರು ಫೀಮೇಲ್ ಆದ್ರೂ ಕೂಡ ಲಾಸ್ ಇಲ್ಲ, ಅವ್ರಿಗೆ ಲಕ್ ಅದು.
ಓಕೆ. ಓಕೆ.
ಬ್ರೀಡಿಂಗ್ ಮಾಡ್ಕೋದು ಇಲ್ಲ ನಾ ಸರ್ ನಂಗೆ ಫೀಮೇಲ್ ಆಗಿದೆ, ನಂಗೆ ಮೇಲ್ ಬೇಕು ಅಂದ್ರೆ ಡೆಫಿನೆಟ್ಲಿ ನಾವು ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ನಾವು.
Head ಅಂದರೆ ಈ ಥರ ಹೆಡ್ಡಾ?
ಹೌದು, ಮಾನ್ಸ್ಟರ್.
ಈ ಥರ ಬರುತ್ತೆ. ಒಬ್ಬರು ಫಿಶ್ ಇರೋರಿಗೆಲ್ಲ ಗೊತ್ತಾಗುತ್ತೆ, ಫಿಶ್ ಇಲ್ದಿರೋರಿಗೆ ಹೆಡ್ ಅಂದ್ರೆ ಈ ಥರ ಹೆಡ್ ಬರುತ್ತೆ. ಅದನ್ನು ಇವರೆಲ್ಲ ಮಾಡ್ಕೊಡ್ತಾರೆ.
ಸೊ ಈ ರೀತಿಯಲ್ಲಿ ಕ್ವಾಲಿಟಿ ನಾವು ಕೊಡ್ತೀವಿ ನಾವು.
Okay sir.
So ಇದೆಲ್ಲ ಪ್ರೈಸ್ ನಾವು ಹೇಳಬೇಕಂದ್ರೆ ಇಲ್ಲಿರೋ ಅಷ್ಟು ಮೀನ್ಗೂ ನಾವು ಸಿಕ್ಸ್ ಹಂಡ್ರೆಡ್ ರುಪೀಸ್ ನಾವು ಕೋಟ್ ಮಾಡ್ತಾ ಇದೀವಿ.
ಓಕೆ.
ಸ್ಪೆಷಲಿ ಫಾರ್ ಆಫರ್ ಕೊಡ್ತಿರೋದು. ಏನಕ್ಕೆ ಆಫರ್ ಅಂದ್ರೆ, ಸೊ ನಾವು ಈ ಫಾರ್ಮಿಗೆ ಬಂದು ಹೆಚ್ಚು ಕಮ್ಮಿ ಅಂದ್ರು ಒಂದು ಸಿಕ್ಸ್ ಮಂತ್ ಆಗಿದೆ ಈ ಹೊಸ ಫಾರ್ಮ್ ಬಂದು.
ಹ್ಞೂ ಹ್ಞೂ
ಸೊ ಹೊಸ ಫಾರ್ಮ್ ಬಂದಿರೋದ್ರಿಂದ ನಮಗೆ ಕಸ್ಟಮರ್ ನಮಗೆ ಮುಖ್ಯ ಆಗಿರೋದ್ರಿಂದ ನಾವು ಒಂದು ಡಿಸ್ಕೌಂಟ್ ಪ್ರೈಸಲ್ಲಿ ಕೊಡಬೇಕು ಒಳ್ಳೆ ಕ್ವಾಲಿಟಿಗೆ ಅನ್ನೋ ಒಂದು ವಿಶೇಷತೆಯಲ್ಲಿ ನಾವು ಕೊಡ್ತಾ ಇದೀವಿ.
ಓಕೆ.
ನಾವು ಸಿಕ್ಸ್ ಹಂಡ್ರೆಡ್ ಈಚ್ ಇರುತ್ತೆ.
ಓಕೆ.
ವಿತ್ ಟ್ರಾನ್ಸ್ಪೋರ್ಟೇಷನ್ ಕೂಡ ನಾವು ಮಾಡ್ಕೊಡ್ತೀವಿ ಆಲ್ ಓವರ್ ಕರ್ನಾಟಕ, ತಮಿಳ್ನಾಡು, ಆಂಧ್ರ.
ಹ್ಞೂ ಟ್ರಾನ್ಸ್ಪೋರ್ಟೇಷನ್ ನಿಮ್ಮದೇ ಇರುತ್ತೆ?
ಟ್ರಾನ್ಸ್ಪೋರ್ಟೇಷನ್ ನಮ್ಮದೇ ಇರುತ್ತೆ.
Transport cost extra.
ಆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇಂದ ಅವ್ರಿಗೆ ಏನು ಅದು ಕೊರಿಯರ್ ಎಕ್ಸ್ಪೆನ್ಸಸ್ ಏನಿರುತ್ತೆ ಅದ್ರಲ್ಲಿ ಮಾತ್ರ ನಾವು ಚಾರ್ಜ್ ಮಾಡ್ತೀವಿ.
ಹ್ಞೂ
ಸಪೋಸ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಫಿಶ್ ಏನೋ ಡೆತ್ ಆಯ್ತು, ಏನಾದ್ರು ಪ್ರಾಬ್ಲಮ್ ಆಯ್ತು, ಇಲ್ಲ ಅವ್ರಿಗೆ ಸಫರ್ ಆಗಿ ಏನೋ ಫಿಶ್ ಟ್ಯಾಂಕ್ ಹೋಗಿ ಸತ್ತೋಯ್ತು, ಏನಾರು ಆಗಿ ಒಂದು ಟೂ ಡೇಸ್ ಅಲ್ಲಿ ಏನಾರು ಆಯ್ತು ಅಂದ್ರೆ ನಾವು ಫಿಶ್ ರೀಪ್ಲೇಸ್ ಮಾಡ್ಕೊಡ್ತೀವಿ ನಾವು.
ಹ್ಞೂ ಹ್ಞೂ Okay sir.
ಆದ್ರೆ ಫಿಶ್ ಕಾಸ್ಟ್ ಫ್ರೀ ಇರುತ್ತೆ, transportation charge ಮಾತ್ರ ನಾವು ತಗೊಂತೀವಿ.
Okay okay sir.
So ಇದು ಎಸ್ ಆರ್ ಡಿ ಕೆ ಎಮ್ ಎಲ್ಗಳು ಇಲ್ಲಿ ಲಿಮಿಟೆಡ್ ಸ್ಟಾಕ್ ಇದೆ, ಒಂದು ಟ್ವೆಂಟಿ ಪೀಸಸ್ ಅಷ್ಟೇ ಅವೈಲೇಬಲ್ ಇರೋದು.
ಹ್ಞೂ ಓಕೆ. ಓಕೆ.
ಸೊ ಸ್ಟಾಕ್ಸ್ ಇಲ್ಲಿದೆ, ಇಲ್ಲೂ ಇದೆ ಅಂಡ್ ಇಲ್ಲೂ ಇದೆ.
ಓಕೆ. ಇವಾಗ ಇವರು ಗುರುೇಶ್ ಅವರು ನಮ್ಮ G K S Kannada channel subscribe ಮಾಡ್ಕೊಂಡು ಬಂತು ಅಂದರೆ ಒಳ್ಳೆ ಆಫರ್ಗಳು ಕೊಡ್ತಾರೆ. ಆ ಆಫರ್ ಬಗ್ಗೆ ಅವ್ರ ಹತ್ರನೇ ಕೇಳೋಣ ಬನ್ನಿ ಸರ್. ಏನೇನು ಆಫರ್ ಕೊಡ್ತೀರಾ ಸರ್ ನಮ್ಮ ಜಿ?
ಸರ್ ಡೆಫಿನೆಟ್ ಆಗಿ ನಿಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ
ಸೊ ಅವ್ರು ಯಾವ್ದಾರ ಈ G B K M L ಇದೆಲ್ಲ top quality G B K M ಎಲ್ಗಳು.
okay Okay.
So ಎಲ್ಲ ನೋಸ್ ಮಾರ್ಕಿಂಗ್ ಇರುವಂಥದ್ದು.
ಓಕೆ.
ಸೊ ಈ ಫಿಶ್ ಕಾಸ್ಟ್ ಬಂದ್ಬಿಟ್ಟು ಫೋರ್ ತೌಸಂಡ್ ಆಗುತ್ತೆ.
ಓಕೆ.
ಸೊ ನಾವು ನಿಮ್ಮ ಕಸ್ಟಮರ್ ಯಾರು ನಿಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ
ಹ್ಞೂ
ಅವ್ರಿಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಈ ಫಿಶ್ ಕೊಡ್ತೀವಿ.
ಓಕೆ.
ಜೊತೆಗೆ ಸರ್ ಈ ಫಿಶ್ ತಗೊಂಡ್ರೆ ಅವ್ರಿಗೆ G B K M L ಈ fish free sir.
Okay okay sir.
ಅವ್ರಿಗೆ ಇಲ್ಲಿ ಮೇಲು ಸಿಗ್ಬೋದು, ಫೀಮೇಲ್ ಸಿಗ್ಬೋದು. ಫೀಮೇಲ್ ಸಿಗ್ತಾರೆ ಲಕ್ ಬ್ರೀಡಿಂಗ್ ಮಾಡ್ಕೋಬೋದು ಅವರೇನೆ, ಟಾಪ್ Quality breeding ಮಾಡ್ಕೋಬೋದು.
Okay ಓಕೆ okay. ಹ್ಞೂ
ಮೇಲ್ ಸಿಕ್ಕೋದು ಪ್ರಾಬ್ಲಮ್ ಇಲ್ಲ, ಡಬಲ್ ಚಾನ್ಸ್ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಆರಾಮಾಗಿ ಇಟ್ಬೋದು. ಸೊ ಸೆವೆನ್ ಪೀಸ್ ನಮ್ಮ ಹತ್ರ ಈಗ ಅವೈಲಬಲ್ ಇದೆ.
ಓಕೆ.
ಯಾರು ಫಸ್ಟ್ ಸೆವೆನ್ ಮೆಂಬರ್ಸ್ ನಿಮ್ಮ ಚಾನೆಲ್ಗೆ ಬೇಗ ಸಬ್ಸ್ಕ್ರೈಬ್ ಆಗಿ ಬರ್ತಾರೆ ಅವ್ರಿಗೆ seven piece free sir.
ಹಾಂ okay okay sir, thank you sir. So G K S Kannada ಅವ್ರಿಗೆ ನಮ್ಮ ಸ ಚಾನಲ್ ಸಬ್ಸ್ಕ್ರೈಬ್ ಆಗಿರೋ ಬಂದವ್ರಿಗೆ ಮಹೇಶ್ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರೆಲ್ಲ ಡಿ ನಮ್ಗೆ ಡಿ ಎಮ್ ಮಾಡಿ ಅವ್ರ ನಂಬರ್ ಕೊಡ್ತೀವಿ. ಅವ್ರು ಬಂದು ಕಾಂಟ್ಯಾಕ್ಟ್ ಮಾಡಿ, ಅವರೆಲ್ಲ ನಿಮ್ಗೆ ಡೀಟೇಲ್ಸ್ ಕೊಡ್ತಾರೆ ಸರ್.
ಈಗ ನಮ್ಮಲ್ಲಿ ಬ್ರೀಡಿಂಗ್ ಮಾಡೋದು ಹೇಗೆ ಅನ್ನೋದು ಗೊತ್ತಿಲ್ಲ.
ಓಕೆ.
ಸೊ ಬ್ರೀಡಿಂಗ್ ನಾವ್ ಏನ್ ಮಾಡ್ತೀವಿ, ಯಾವ ಕ್ವಾಲಿಟಿ ಯೂಸ್ ಮಾಡ್ತೀವಿ, ಅದು ಯಾರಿಗೂ ಐಡಿಯಾ ಇಲ್ಲ.
Okay sir.
So ನಮ್ಮ ಬ್ರೀಡಿಂಗ್ ಮಾಡೋ ಕ್ವಾಲಿಟಿ ಎಲ್ಲ ಬಂದ್ಬಿಟ್ಟು ಟಾಪ್ ಗ್ರೇಡ್ ಬ್ರೀಡಿಂಗ್ ಕ್ವಾಲಿಟಿ ನಾವು ಮಾಡ್ತೀವಿ.
ಹ್ಞೂ
ಕೇಳಿರ್ತಾರೆ ಹೆಸರು ಕೆಲವರು ಜನ ಜೆನ್ಸು ಅಂತ. ಜೆನ್ಸು, ಇಂಡೋ ಜೆನ್ಸು ತುಂಬಾ ಕಾಸ್ಟ್ಲಿ ಫಿಶ್ ಅದು. ಸೊ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಅದು ಫಿಶ್ ತಗೊಂಡ್ಬರ್ಬೇಕಂದ್ರೂ, ನಾವು ಬ್ರೀಡಿಂಗ್ ಮೇಲೆ ತಗೊಂಡ್ಬರ್ಬೇಕು ಅಂದ್ರೂ ಕನಿಷ್ಠ ಪಕ್ಷ ಏನಿಲ್ಲ ಒಂದು ಲಕ್ಷ ಆಗುತ್ತೆ ಒಂದು ಮೀನ್ಗೆ.
ಓಕೆ.
ಸೊ ನಮ್ಮ ಹತ್ರ ಆ ಬ್ರೀಡಿಂಗ್ ಮೇಲ್ ಇದೆ ಸರ್, ನೋಡಿ.
ಜೆನ್ಸು.
ಇದು ಜೆನ್ಸು.
ಹ್ಞೂ
ಏಂತಕ್ಕೆ ಜೆನ್ಸು ಅಂತ ಕರೀತಾರೆ ಅಂದ್ರೆ, ಈ ಜೆನ್ಸು ಅಲ್ಲಿ ನಮ್ಗೆ ವಿಶೇಷವಾಗಿರುವಂತ ಒಂದು ಪಲ್ಸ್ ಮಾರ್ಕಿಂಗ್ ಇದೆ.
ಹ್ಞೂ
ನೋಡ್ಬೋದು ಸರ್, ಈ ಪಲ್ಸ್ ಮಾರ್ಕಿಂಗ್ ಇದೆಯಲ್ಲ, ಇದೇ ಇದರ ವಿಶೇಷತೆ.
ಹ್ಞೂ ಓಕೆ.
ಸೊ ಈ ಜೆನ್ಸುಗೆ ಬಂದ್ಬಿಟ್ಟು ಆಲ್ಮೋಸ್ಟ್ ಹೆಡ್ ದಪ್ಪ ಬರಲ್ಲ ಸರ್.
ಓಕೆ.
ಹಾರ್ಡ್ ಕಾಕ್ ಬರುತ್ತೆ.
ಓಕೆ.
ಸೈಜ್ ಮ್ಯಾಸಿವ್ ಸೈಜ್ ಬರುತ್ತೆ.
Okay sir.
ಇದರಿಂದ ಬರೋ ಮರಿಗಳೆಲ್ಲ ಟಾಪ್ ಕ್ವಾಲಿಟಿ ಆಗಿರುತ್ತೆ, ಒಳ್ಳೆ ಜೀನ್ ಇರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ ಜೀನು.
ಹ್ಞೂ ಹ್ಞೂ
ಮಳೆ, ಚಳಿ, ಬಿಸಿಲು ಏನೇ ಬಂದರೂ ಕೂಡ ಈ ಮೀನು ಸ್ಟ್ರೆಂತ್ ಆಗಿರುತ್ತೆ ಸರ್.
ಹ್ಞೂ
ಸೊ ನಾವು ಇದಕ್ಕೆ ಪೇರ್ ಮಾಡಿರೋದು G B K M L.
Okay.
Female.
Okay, ಅದು ದೊಡ್ಡದು ಮೇಲು, ಚಿಕ್ಕದು ಫಿಮೇಲಾ?
ಹೌದು ಸರ್.
ಓಕೆ.
ನಮ್ಮ ಹತ್ರ ಇದೊಂದೇ ಅಂತಲ್ಲ, ನಮ್ಮ ಹತ್ರ ಬೇರೆ ವೆರೈಟಿನೂ ಇದೆ.
ಹ್ಞೂ ಹ್ಞೂ
ಹೈಬ್ರಿಡ್ ಬೀಜ ಅಂತ ಇದೆ.
ಹ್ಞೂ
ಹೈಬ್ರಿಡ್ ಬೀಜ ನಾವು ತೋರಿಸ್ತೀವಿ ಸರ್. ಅದು ಹೈಬ್ರಿಡ್ ಬೀಜ ಸರ್, ಇದು ತುಂಬಾ ಫಾಸ್ಟ್ ಇದು.
ಹ್ಞೂ
ಇದು ಬಂದ್ಬಿಟ್ಟು ಸೆವೆನ್ ಬ್ಲಡ್ ಲೈನ್ ಸರ್ ಇದು.
Okay.
So seven blood line ಎಲ್ಲ ಮಾರ್ಕೆಟಲ್ಲೇ ತುಂಬಾ ಪ್ರೈಸು.
ಓಕೆ.
ಸೊ ಒಂದು ಮರಿ ಬಂದ್ಬಿಟ್ಟು ಮೂರು ಸಾವಿರ, ನಾಲ್ಕು ಸಾವಿರ ಅಂತಾರೆ.
ಓಕೆ.
ಸೊ ನಮ್ಮ ಹತ್ರ ಇದ್ರದ್ದು ಮರಿ ಕೂಡ ಅವೈಲೇಬಲ್ ಇದೆ.
ಓಕೆ.
ಸೊ ಅದ್ರ ಮರಿ ಕೂಡ ಇನ್ ಸ್ವಲ್ಪ ದಿನದಲ್ಲೇ ನಮಗೆ ಸ್ಟಾಕ್ ಸಿಗುತ್ತೆ. ಅಂದ್ರೆ ನಾವು ಸೇಲಿಗೆ ತಗೊಂಡ್ಬರ್ತೀವಿ ನಾವು.
Okay. Okay.
With best price sir.
Okay sir.
Best ಪ್ರೈಸಲ್ಲಿ ಕೊಡ್ತೀವಿ ನಾವು. ಯಾವುದೇ ರೀತಿಯಾಗಿ ನಾವು ತೌಸಂಡ್ ಮೇಲೂ ಕೊಡೋದೇ ಇಲ್ಲ, Thousand ಒಳಗೇನೆ ಕೊಡೋದು.
Okay.
ಇದು ಚಾಲೆಂಜ್.
Okay sir. So ಇವ್ರ ಅಂಗಡಿಗೆ ಬಂದರೆ ಹೋಲ್ಸೇಲು ಮತ್ತು ರೀಟೇಲ್ ಇದೆ. ಸಿಂಗಲ್ ಕಸ್ಟಮರ್ ಬರ್ಬೋದು, ಆದರೆ ರೀಟೇಲ್ ಪ್ರೈಸಲ್ಲಿ ಹಾಕ್ಕೊಡ್ತಾರೆ. ಮುಂದೆ ಮೈಸೂರೇ.
ಸರ್, ಮುಂದೆ ನಮ್ಮ ಹತ್ರ ಒಂದು ಒಳ್ಳೆ ಕೆ ಎಮ್ ಎಲ್ ಇದೆ.
Okay.
G B K M L. ಇದು G B K M L ಜೆನ್ಸು ಇದು.
ಓಕೆ.
ಇದು ಹೈಬ್ರಿಡ್ ಅಲ್ಲಿ ಬರುತ್ತೆ ಇದು.
ಹ್ಞೂ
ಇದು ಫಾದರ್ ಇದು, ನಾವು ಬ್ರೀಡಿಂಗ್ ಯೂಸ್ ಮಾಡೋ ಫಾದರ್ ಇದು.
ಓಕೆ. ಓಕೆ.
ಸೊ ಹಾಗೆ ನಮ್ಮ ಹತ್ರ ಇನ್ನೊಂದಿದೆ, pure lineage K M L, red K M L ಅಂತೀವಿ ಇದನ್ನ.
ಹ್ಞೂ
ಹೆಡ್ ಸ್ವಲ್ಪ ಶ್ರಿಂಕ್ ಆಗಿದೆ because of recent ಆಗಿ ನಾವು ಬ್ರೀಡಿಂಗ್ ಟೆಸ್ಟಿಂಗ್ ಮಾಡಿದ್ವಿ ಇದನ್ನ.
ಹ್ಞೂ ಓಕೆ.
ಸೊ ಬ್ರೀಡಿಂಗ್ ಟೆಸ್ಟಿಂಗ್ ಅಲ್ಲಿ ಪಾಸ್ ಆಗಿದೆ ಇದು.
ಹ್ಞೂ
ಸೊ ನಮ್ಮಲ್ಲಿ ಪಾಸ್ ಫೇಲ್ ಅನ್ನೋದು ಮುಖ್ಯ ಇರುತ್ತೆ ಬ್ರೀಡಿಂಗ್ ಅಲ್ಲಿ.
ಓಕೆ, ಅದು ನಿಮಗೆ ಗೊತ್ತಿರುತ್ತೆ, ನಮಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಸೊ ಅದಕ್ಕೆ ಈ ಫಾರ್ಮಿಗೆ ಬಂದ್ವಿ.
ಹೌದು, ಸೊ ಪಾಸ್ ಫೇಲ್ ಅನ್ನೋದು ಮುಖ್ಯ, ಲೈಫ್ ಆಗಿರ್ಬೋದು, ಜೀವನಕ್ಕಾಗಿರ್ಬೇಕು.
ಓಕೆ. ಹ್ಞೂ ಓಕೆ.
ಸೊ ಅದಕ್ಕೆ ನಾವು ಟೆಸ್ಟಿಂಗ್ ಮಾಡ್ತೀವಿ ಪಾಸ್ ಫೇಲ್ ಅಲ್ಲಿ. ಇದು ಪಾಸ್ ಆಗಿದೆ.
Okay. ಓಕೆ.
ಸೊ ಅನ್ಬೋದು, ಸರ್ ಫೇಲ್ ಆಗಿರೋದು ಏನ್ ಮಾಡ್ತೀರಾ ನೀವು ಅಂತ.
ಓಕೆ.
ಸರ್, ಫೇಲ್ ಆಗಿರೋದು ಸಿಂಪಲ್ ಆಗಿ ನಾವೇ ಇಟ್ಕೊಂತೀವಿ, ಇಲ್ಲ ಯಾರು ಕೇಳಿದ್ರೆ ಅವ್ರಿಗೆ ರಿಸಲ್ಟ್ ಹೇಳ್ಬಿಟ್ಟೆ ಕೊಡ್ತೀವಿ ನಾವು.
ಓಕೆ.
ಸರ್, ಇದು ಬ್ರೀಡಿಂಗ್ ಬರಲ್ಲ, ಬೇಕಾದ್ರೆ ನೀವು ಸಾಕ್ಬೋದು, ನೀವು ಧಾರಾಳ ತೊಗೊಂಡೋಗ್ತೀರ ಅಂದ್ರೆ ಒಂದು ಬೆಸ್ಟ್ ಪ್ರೈಸ್ ಕೊಡ್ತೀನಿ, ತಗೊಂಡೋಗ್ಬೋದು.
ಓಕೆ.
ಸೊ ಇವ್ರು ಮಹೇಶ್ ಅಂಗಡಿಗೆ ಬರ್ಬೋದು, ಬ್ರೀಡಿಂಗಿಗೆ ಏನೇ ಬೇಕಂದ್ರೂ ಬರ್ಬೋದು. ವಿತೌಟ್ ಬ್ರೀಡಿಂಗು ಮೀನುಗಳು ಅವೈಲೇಬಲ್ ಇರುತ್ತೆ. ಅವರೇ ಮೊದಲೇ ಹೇಳ್ತಾರೆ, ಬರೀ ಸಾಕಕ್ಕಂದ್ರೆ ಮಾತ್ರ ಮೀ ಮೀನು ಕೊಡ್ತಾರೆ, ಇಲ್ಲ ಬ್ರೀಡಿಂಗಿಗೂ ಮೀನುಗಳು ಕೊಡ್ತಾರೆ. ಆಮೇಲೆ ಸರ್?
ಸರ್, ನಮ್ಮ ಹತ್ರ ಎಫ್ ಒನ್ ಮರಿಗಳಿದಾವೆ.
ಓಕೆ, ಎಫ್ ಒನ್ ಅಂದರೆ ಸ್ವಲ್ಪ ಹಂಗೆ ಎಕ್ಸ್ಪ್ಲೇನ್ ಮಾಡ್ಬಿಡಿ ಸರ್.
ಈಗಿನ ಸರ್, ಈಗ ಇದು ಫ್ಲೋರೋನ್, ಈಗ ನಾವು ನೋಡಿದಲ್ಲ.
ಆ ಫ್ಲೋರ್ ಅನ್ಗಳು, ಓಕೆ, ಹಾಂ.
ಈಗ ಫ್ಲೋರೋನ್ಗೆ ಫಾದರ್ ಅಂತ ಒಬ್ರು ಇರ್ತಾರಲ್ಲ ಸರ್?
ಓಕೆ.
ಇರ್ಲೇಬೇಕಲ್ಲ?
ಹೌದು.
ಈಗ ನಾವು ನೋಡಿದ್ರಲ್ಲ ಫಸ್ಟ್ ಹೈಬ್ರಿಡ್ ಬೀಜ, ಅವರೇ ಸರ್ ಫಾದರ್.
ಹಾಂ, ಓಕೆ. ಓಕೆ.
ಅವರಿಂದ ತಗೊಂಬರೋ next generation F one.
F one, okay. ನೋಡಿ ಸರ್, ಚಿಕ್ಕ ಚಿಕ್ಕ ಮೀನುಗಳು ಅವೈಲೇಬಲ್ ಇದೆ. ಎಫ್ ಒನ್ ಅಂತ ಹೇಳ್ತಿದ್ದಾರೆ. ಇದು ಮೀನು ಅಂಗಡಿಯವ್ರಿಗೆಲ್ಲ ಗೊತ್ತಿರುತ್ತೆ, ನಮ್ಮ ಮನೇಲಿ ಸಾಕ ಯಾರು ಸಾಕ್ತವ್ರಿಗೆಲ್ಲ ಗೊತ್ತಿರಲ್ಲ. Okay sir.
So ಫ್ಲೋರನ್ field ಅಲ್ಲಿ ಇರೋರ್ಗೆ ಡೆಫಿನೆಟ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ.
ಓಕೆ.
ಎಫ್ ಒನ್ ಈಗಿನ ಮಾರ್ಕೆಟ್ ಅಲ್ಲಿ ಏನ್ ಪ್ರೈಸ್ ಇದೆ, ಎಫ್ ಒನ್ ಸಿಗ್ಬೇಕು, ಒಳ್ಳೆ ಬ್ರೀಡಿಂಗ್ ಇರೋ ಎಫ್ ಒನ್ ನಮಗೆ ಬೇಕು ಅಂದ್ರೆ ತುಂಬಾ ಪ್ರೈಸ್ ಕೊಟ್ಟು ತಗೋಬೇಕು ಅವರು.
ಓಕೆ. ಹ್ಞೂ ಓಕೆ.
ಒಂದು ಒಳ್ಳೆ ಬ್ರೀಡಿಂಗ್ ಮಾಡುವಂತ ಎಫ್ ಒನ್ ಬೇಕು ಅಂದ್ರೆ, ಸೊ ನಮ್ಮ ಹತ್ರ ಎಫ್ ಒನ್ ಕೂಡ ಅವೈಲೇಬಲ್ ಇದೆ ಸರ್. ಸೊ ಯಾರ ಎಫ್ ಟೂಗೆ ನಾವು ಬ್ರೀಡಿಂಗ್ ಮಾಡಬೇಕು, ನಮ್ಗೆ ಒಳ್ಳೆ ಎಫ್ ಒನ್ ಬೇಕು ಅಂದ್ರೆ ನಮ್ಮ ಹತ್ರ ಎಫ್ ಒನ್ ಸಿಗುತ್ತೆ. ಯಾಕಂದ್ರೆ ನಮ್ಮ ಹತ್ರ ಸೆವೆನ್ ಬ್ಲಡೆಡ್ ಹೈಬ್ರಿಡ್ ಬೀಜ ಇರೋದ್ರಿಂದ, ನಮ್ಮ ಹತ್ರ ಜೆನ್ಜು ಇರೋದ್ರಿಂದ, ಜೆನ್ಜು ಮಿಕ್ಸ್ ಕೆ ಎಮ್ ಎಲ್ ಇದೆ, ಜೆನ್ಜು ಎಲ್ಲ ಹೈಬ್ರಿಡ್ ಜೆನ್ಜು ಕೂಡ ಇದೆ ನಮ್ಮ ಹತ್ರ. ಸೊ ಎಲ್ಲ ನಾವು ಜೆನ್ಜು ಪ್ಯಾಟರ್ನ್ ಅಲ್ಲಿ ಇಟ್ಟಿರೋ ಫಿಶ್ ಇಂದ ಬೇಬೀಸ್ಗಳು ಟಾಪ್ ನಾಚ್ ಕ್ವಾಲಿಟಿಯಲ್ಲಿ ಬರುತ್ತೆ. ಸೊ ಯಾರೇ ರೀತಿಯಲ್ಲಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಲ್ಲ, because of ನಮ್ದು ಪ್ರೀಮಿಯಂ ಕ್ವಾಲಿಟಿಗೆ ಕೊಡ್ಬೇಕಂತಾನೆ ನಾವು ಮಾಡ್ತಾ ಇರೋದು. ಸೊ ಇದೆಲ್ಲ ನಿಮ್ಗೆ ಇನ್ನೊಂದು ಟೂ ತ್ರೀ ಮಂತ್ಸ್ ಅಲ್ಲಿ ನಿಮ್ಗೆ ಇದೆಲ್ಲ ಕ್ವಾಲಿಟಿ ನಿಮ್ಗೆ ಸಿಗುತ್ತೆ.
ಓಕೆ.
ಸೇಲಿಗೆ ತಗೊಂಡ್ಬರ್ತೀವಿ ನಾವು. ಸೊ ಬೆಸ್ಟ್ ಪ್ರೈಸ್ ಕೊಡ್ತೀವಿ ನಾವು. ಸೊ ಇದು ಕೂಡ ಅಷ್ಟೇನೆ, ಇದು ಈಗ ಸದ್ಯಕ್ಕೆ ಇದು ಲಿಮಿಟೆಡ್ ಸ್ಟಾಕ್ ಅಷ್ಟೇ ಇರೋದು ಇದು. ಯಾಕಂದ್ರೆ ನಾವು ಈಗ ಒಂದು ತರ್ಟಿ ಪೀಸಸ್ ಏನೋ ಅವೈಲೇಬಲ್ ಇದೆ, ತರ್ಟಿ ತರ್ಟಿ ಫೈವ್ ಪೀಸಸ್ ಅಷ್ಟೇ ಅವೈಲೇಬಲ್ ಇರೋದು ಎಫ್ ಒನ್ ಅಲ್ಲಿ ನಮ್ಗೆ ಇವಾಗ ಪ್ರೆಸೆಂಟ್.
ಓಕೆ.
ಸೊ ಇದರಲ್ಲಿ ನಿಮ್ಗೆ ಒಳ್ಳೆ ಪೀಸ್ ಸಿಗುತ್ತೆ, ಬ್ರೀಡಿಂಗ್ ಯೂಸ್ ಮಾಡ್ಬೋದು. ಎಫ್ ಟು ತಗೋಬೋದು ನೀವು ನೆಕ್ಸ್ಟ್ ಜನರೇಷನ್ಗೆ. ಸೊ ಎಫ್ ಟು ಪ್ರೈಸ್ ಕೂಡ ಕಾನ್ಫಾರ್ಮ್ ಒಳ್ಳೆ ರೇಟ್ ಇದೆ, ಒಳ್ಳೆ ಡಿಮ್ಯಾಂಡ್ ಇದೆ ಈಗಿನ ಪ್ರೆಸೆಂಟ್ ಅಲ್ಲಿ. ಸೊ ಬ್ರೀಡಿಂಗ್ ಮಾಡೋರಿಗೆ ಎಫ್ ಒನ್ ನಾವು ಬೆಸ್ಟ್ ಆಗಿ ಕೊಡ್ತೀವಿ.
ಸೊ ಏನೇ ಮೀನು ಫಾರ್ಮ್ ಬೇಕು ಅಂತಂದರೆ ಮಹೇಶ್ವರನ್ ಕಾಂಟ್ಯಾಕ್ಟ್ ಮಾಡ್ಬೋದು. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅವ್ರ ನಂಬರ್ನ ಕಳಿಸ್ಕೊಡ್ತೀವಿ. Thank you sir.
Thank you sir so much.
ನೀವು ಇಷ್ಟೊತ್ತು ವಿಡಿಯೋ ನೋಡಿದ್ಮೇಲೆ ಈ ಕ್ವಶನ್ ಇದ್ದೇ ಇರುತ್ತೆ, ಈ ಫಿಶ್ ಫಾರ್ಮ್ ಎಲ್ಲಿದೆ ಅಂತ. ಇದು ಬಂದು ಕುರುಬ್ರಲ್ಲಿ ಸತ್ಯನಾರಾಯಣ ಚೌಟ್ರಿ ಹತ್ರ ಇದೆ. ಅವ್ರ ನಂಬರು ನಾವು ಡಿಸ್ಪ್ಲೇಲಿ ಹಾಕಿರ್ತೀನಿ. ಅವ್ರ ನಂಬರ್ಗೆ ನೀವು ಕಾಲ್ ಕೂಡ ಮಾಡ್ಕೊಂಬರ್ಬೋದು, ವಾಟ್ಸಪ್ ಕೂಡ ಮಾಡ್ಬೋದು. ಮತ್ತು ಇಷ್ಟೊತ್ತು ಫಿಶ್ನ ಬಗ್ಗೆ ಎಲ್ಲ ಕೇಳಿದ್ದೀರಾ. ಈಗ ಒಂದೊಂದು ಫಿಶ್ಶು ಯಾವ ಥರ ಇದೆ ಅಂತ ನಾನು ಫಿಶ್ನ ಒಂದೊಂದೇ ಕೂಡ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿಶ್ ಬಗ್ಗೆ ಮತ್ತು ಫಿಶ್ ಫಾರ್ಮ್ ಬಗ್ಗೆ ನಮಗೆ ತಿಳಿಸ್ಕೊಟ್ಟ ಮಹೇಶ್ ಅಣ್ಣವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ದಯವಿಟ್ಟು ಬಂದು ವಿಸಿಟ್ ಮಾಡಿ. ನಿಜವಾಗ್ಲೂ ಎಲ್ಲೋ ಎಲ್ಲೋ ತೊಗೊಂಡು ನೋಡೋದಕ್ಕಿಂತ ಇಂಥ ಒಳ್ಳೆ ಫಾರ್ಮ್ಗೆ ಬಂದು ವಿಸಿಟ್ ಮಾಡಿ, ನೀವೇ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಬಂದಿದ್ದು ಆ ಫಿಶಸ್ ಕೂಡ ತೊಗೊಂಡು ಹೋಗ್ಬೋದು.